Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಮನೆಗೆ ಬಂದಿರ್ತಾನೆ. ನಾನು ಇಲ್ಲಿಗೆ ಸುಮ್ನೆ ಬಂದಿಲ್ಲ, ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋಕೆಂತ ಬಂದಿದ್ದೀನಿ. ನೀನ್ ಈ ತರ ಕಿರ್ಚಾಟ ರಂಪಾಟ ಮಾಡಿದ್ರೆ ಸುಮ್ನೆ ಕೇಳಿಸ್ಕೋಬೇಕಾಯ್ತಾ? ಆಮೇಲೆ ಎಂತ ಕತೆ? ದೊಡ್ಡವ್ರೆ, ನೀವ್ ಯಾಕೆ ನಿಂತ್ಕೊಂಡಿದ್ದೀರಾ? ಕುಂತ್ಕೊಳ್ಳಿ ನೀವು. ಈ ಮರ್ಯಾದೆ ಅನ್ನೋದು ಮನ್ಸಲ್ಲಿದ್ರೆ ಸಾಕು, ಬನ್ನಿ ಕುಂತ್ಕೊಳ್ಳಿ. ಅಕ್ಕ ನೀವು ಸಹ ಕುಂತ್ಕೊಳ್ಳಿ, ಆಂಟಿ ನೀವು ಸಹ ಕುಂತ್ಕೊಳ್ಳಿ. ದೊಡ್ಡವ್ರೆ ಎಂತ ಮಾಡ್ಬೇಕನ್ಕೊಂಡಿದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಏಯ್, ನಿನ್ಗೆ ಯಾಕದೆಲ್ಲ? ಹುಟ್ಸಿದ್ ದೇವ್ರು ಏನೋ ಒಂದ್ ದಾರಿ ತೋರಿಸ್ತಾನೆ, ನಾವ್ ಎಂತದೋ ಒಂದ್ ಮಾಡ್ತೀವಿ ಅಂತ ವೇದ ಹೇಳ್ತಾಳೆ. ಹುಟ್ಸಿದ್ ದೇವ್ರು ದಾರಿ ತೋರ್ಸೋದಕ್ಕೆ ಅಂತ ನನ್ನನ್ನ ಕಳ್ಸಿರ್ಬೋದಲ್ಲ. ಅಲ್ಲ ಮಾರಾಯ್ತಿ, ದೇವ್ರಿಗೆಂತ ಕೆಲ್ಸ ಇಲ್ವಾ? ಪ್ರತಿದಿನ ನಿಮ್ಗೆ ದಾರಿ ತೋರ್ಸೋದು, ಬೆಳಕು ಹಾಕೋದು, ದೀಪ ಹಾಕೋದು, ಇದೇ ಕೆಲ್ಸನಾ ದೇವ್ರಿಗೆ? ಅವನ್ಗೆ ಬೇಕಾದಷ್ಟು ಕೆಲ್ಸ ಉಂಟು ಮಾರಾಯ್ತಿ. ಇವಾಗ ಅವನೇ ನನ್ನನ್ನ ಕಳ್ಸಿದ್ದಂತ ಅನ್ಕೋ, ಏನಿವಾಗ ಅಂತ ವಿಕ್ರಮ್ ಹೇಳ್ತಾನೆ. ನೀನು ದೇವ್ರಲ್ಲ, ದೆವ್ವ ನೀನು ಅಂತ ವೇದ ಹೇಳ್ತಾಳೆ. ಕರೆಕ್ಟ್ ಮಾರಾಯ್ತಿ, ನಾನ್ ದೆವ್ವನೇ. ಇವಾಗ ದೆವ್ವದಿಂದ ನಿಮ್ಗೆ ಎಂತಾದ್ರೂ ಉಪಯೋಗ ಆಯ್ತು ಅನ್ಕೋ, ಆಗ ಎಂತ ಮಾಡ್ತೀಯಾ? ಮನೆ ಮುಂದೆ ಬೋರ್ಡ್ ಹಾಕ್ತೀಯಾ ದೆವ್ವದ ಆಶೀರ್ವಾದ ಅಂತ? ನೋಡಿ, ಅಂಗಡಿ ಉಂಟಲ್ಲ, ಅದನ್ನ ನಾನು ನಿಮಗ್ ಕೊಡ್ತೇನೆ, ಆದ್ರೆ ತಿಂಗ್ಳಿಗೆ ಬಾಡಿಗೆ ತಂದು ಕೊಡ್ಬೇಕು, ಆಗ ಕೀ ಸಿಗ್ತದೆ. ಇದಕ್ಕಿಂತ ಒಳ್ಳೆ ಆಫರ್ ನಿಮ್ಗೆ ಸಿಗುದಿಲ್ಲ, ಯೋಚನೆ ಮಾಡಿ ನೀವು ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ಪಪ್ಪ, ಇವನ್ ಈಗೆಲ್ಲ ಮಾತಾಡ್ತಾ ಇದ್ದಾನಂದ್ರೆ ಇದ್ರಿಂದ ಒಂದು ಮೋಸ ಇರ್ತದೆ, ಬೇಡ ಪಪ್ಪ ಅಂತ ವೇದ ಹೇಳ್ತಾಳೆ. ಸುಮ್ನಿರ ನೀನು, ದೊಡ್ಡೋರೆ, ಡಿಸಿಷನ್ ತಗೋಬೇಕಾಗಿರೋದು ನೀವು, ನೀವು ಮಾತಾಡಿ ಅಂತ ವಿಕ್ರಮ್ ಹೇಳ್ತಾನೆ. ಅಂದ್ರೆ ನಮ್ಮ ಅಂಗಡಿ ಮತ್ತೆ ನಮ್ಗೆ ವಾಪಸ್ ಸಿಗ್ತದಾ ಅಂತ ಜಯಣ್ಣ ಕೇಳ್ತಾರೆ. ಸಿಗುತ್ತಪ್ಪ, ಆದ್ರೆ ತಿಂಗಳ ತಿಂಗಳ ಕರೆಕ್ಟ್ ಆಗಿ ನೀವು ಬಾಡಿಗೆ ಕಟ್ಬೇಕಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಪಪ್ಪ ಬೇಡ ಪಪ್ಪ, ಇದ್ರಲ್ಲಿ ಒಂದ್ ಪ್ಲಾನ್ ಇದೆ, ನಾನು ಹೇಳ್ತಾ ಇದ್ದೀನಿ, ಬೇಡ, ಸಾಧ್ಯ ಇಲ್ಲ ಅಷ್ಟೇ. ನೀನ್ ಉಪಕಾರ ನಮಗ್ ಬೇಕಾಗಿಲ್ಲ, ನಮ್ ಮನೆ ನಡ್ಸ್ಲಿಕ್ಕೆ ನಮಗ್ ಗೊತ್ತುಂಟು, ನೀನ್ ಇಲ್ಲಿಂದ ಹೋಗು, ಫಸ್ಟ್ ಹೋಗಿಲ್ಲಿಂದ ಅಂತ ವೇದ ಹೇಳ್ತಾಳೆ. ಏನೋ ಉಪವಾಸ ಇದ್ದಾರೆ ಅಂತ ಹೇಳ್ದೆ, ಬೇಡ್ಕೊಂಡ್ ತಿನ್ಬೇಕು ಅಂತ ನಿಮ್ ಮನೆಯಲ್ಲಿ ಬರ್ದಿದ್ರೆ ಯಾರೆಂತ ಮಾಡ್ಲಿಕ್ಕಾಗುತ್ತೆ? ಇದೆಂತದ ಇದೆಯಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಅಲ್ವಾ ದೊಡ್ಡವ್ರೆ? ನಾನ್ ಬರ್ತೇನೆ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಒಂದ್ ನಿಮಿಷ ಇರಿ, ನಾನು ಅವಳ ಜೊತೆ ಸ್ವಲ್ಪ ಮಾತಾಡ್ಬೇಕು. ವೇದ ಬಾಮ ಇಲ್ಲಿ ಒಂದ್ ನಿಮಿಷ ಅಂತ ಹೇಳಿ ಜಯಣ್ಣ ವೇದನ್ ಕರ್ಕೊಂಡ್ ಹೋಗ್ತಾರೆ. ಅಲ್ಲಕ್ಕ, ನಿಮ್ಮ ತಂಗಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ ಉಂಟಲ್ಲ, ಬೆಳಿಗ್ಗೆ ಎಪ್ಸಿ ಸ್ವಲ್ಪ ವಾಕಿಂಗ್ ಕಳ್ಸಿ ಆಯ್ತಾ, ಸರಿ ಹೋಗ್ತಾಳೆ, ದೋಸೆ ಮಾತ್ರ ಸಖತ್ತುಂಟು ಆಯ್ತಾ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಮ್ಮ ಏನ್ ನೋಡ್ತಾ ಇದೀಯಾ ಅಲ್ಲಿ ಅಂತ ಐಶು ಕೇಳ್ತಾಳೆ. ಸುಮ್ಮನಿರ ಇವಳೊಬ್ಳು ಅಂತ ದೇವಕಿ ಹೇಳ್ತಾರೆ. ಪಾಪ ಬಿಲ್ಕುಲ್ ಬೇಡ ಅಂದ್ರೆ ಬೇಡ ಅಷ್ಟೇ ಅಂತ ವೇದ ಹೇಳ್ತಾಳೆ. ನಿನಗೆ ಅವನ್ ಮೇಲೆ ಎಷ್ಟು ಸಿಟ್ಟಿದೆ ಅಂತ ನಂಗೆ ಗೊತ್ತಮ್ಮ, ಆದ್ರೆ ಈಗ ನಾವು ಇದಕ್ಕೆ ಒಪ್ಕೊಳ್ಳೇಬೇಕು, ನಮ್ಗೆ ಬೇರೆ ದಾರಿ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ಪಾಪ ಯಾಕ್ ಬೇರೆ ದಾರಿ ಇಲ್ಲ? ದಾರಿನ ನಾನ್ ಹುಡುಕ್ತೇನೆ, ಅವನ್ ಕೈ ಕೆಳಗಡೆ ಮಾತ್ರ ಇರೋದ್ ನಾವು ಬೇಡ ಅಷ್ಟೇ ಅಂತ ವೇದ ಹೇಳ್ತಾಳೆ. ಸ್ವಲ್ಪ ಪರಿಸ್ಥಿತಿನ ಅರ್ಥ ಮಾಡ್ಕೊಳಮ್ಮ, ನಾವ್ ಎಂತದೇ ಶುರು ಮಾಡಿದ್ರು ಎಲ್ಲಾನು ಹೊಸ್ದಾಗಿ ಶುರು ಮಾಡ್ಬೇಕು. ಈ ವ್ಯಾಪಾರ ವ್ಯವಹಾರ ಎಲ್ಲ ಅಷ್ಟು ಸುಲಭವಾಗಿ ದಕ್ಕುದಲ್ಲ. ನಾನು ಬಹಳ ಕಷ್ಟಪಟ್ಟು ಈ ಅಂಗಡಿನ ಬೆಳೆಸಿದ್ದೇನೆ. ಇದೇ ಅಂಗಡಿನ ಬೇರೆ ಕಡೆ ಶಿಫ್ಟ್ ಮಾಡಿದ್ರು ನಾನು ನನ್ನ ಹಳೆ ಗಿರಾಕಿಗಳನ್ನ ಕಳ್ಕೊಂತೀನಿ, ನನ್ನ ಕೈಯಲ್ಲಿರೋ ಅಣ್ಣನ ಕಳ್ಕೊಳ್ಳೋದಕ್ಕೆ ನನ್ಗಿಷ್ಟ ಇಲ್ಲಮ್ಮ ಅಂತ ಜಯಣ್ಣ ಹೇಳ್ತಾರೆ. ಹೌದು ವೇದ, ಮತ್ತೆ ಹೊಸ್ದಾಗ್ ಮಾಡ್ತೇವೆ ಅಂದ್ರೆ ಅದಕ್ ಬೇಕಾದಂತ ಖರ್ಚು ವೆಚ್ಚ ಎಲ್ಲ ಹೊಂದ್ಸೋದಕ್ಕೆ ನಮ್ಮಿಂದ ಕಷ್ಟ ಆಗ್ತದೆ, ಅದಕ್ಕಿಂತ ಇದನ್ನ ಒಪ್ಕೊಳ್ಳೋದೇ ಒಳ್ಳೇದಲ್ವಾ ಅಂತ ಉಮಾ ಹೇಳ್ತಾರೆ. ಪ್ರಣಿ, ಇವ್ರು ಯಾರು ನಮ್ ಮಾತ್ ಕೇಳ್ತಾ ಇಲ್ಲ, ನೀನಾದ್ರೂ ಒಮ್ಮೆ ಹೇಳ, ಜನ ಸರಿ ಇಲ್ಲ ಅಂತ ಒಮ್ಮೆ ಹೇಳ ಅಂತ ವೇದ ಹೇಳ್ತಾಳೆ. ಈಗಿರುವ ಪರಿಸ್ಥಿತಿಗೆ ಅಪ್ಪ ಹೇಳ್ದಂಗೆ ಮಾಡೋದು ಸರಿ ಅನ್ಸ್ತದೆ ಅಕ್ಕ ಅಂತ ಪ್ರಣಿ ಹೇಳ್ತದಾನೆ. ಛೀ, ನಿಮ್ಗೆಲ್ಲ ಏನಾಗಿದೆ ಅಂತ ಅರ್ಥ ಆಗ್ತಾ ಇಲ್ಲ, ನೀವ್ ಯಾರು ಯಾಕೆ ನನ್ ಮಾತ್ ಕೇಳ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ನಿನ್ನ ಪರಿಸ್ಥಿತಿ ನಂಗೆ ಅರ್ಥ ಆಗ್ತದೆ ವೇದ, ಆದ್ರೆ ನಾವ್ ಈಗ ಇರೋ ಪರಿಸ್ಥಿತಿಯಲ್ಲಿ ನಮ್ಗೆ ಬೇರೆ ಮಾರ್ಗನೇ ಇಲ್ಲ. ವ್ಯಾಪಾರ ಮಾಡೋದೊಂದ್ ಬಿಟ್ರೆ ನಂಗೆ ಯಾವ ಕೆಲ್ಸಾನೂ ಗೊತ್ತಿಲ್ಲ. ಹೊಸ್ದಾಗಿ ಯಾವ್ದೇ ಕೆಲ್ಸ ಶುರು ಮಾಡಿದ್ರು ಬಾಡ್ಗೆ ಕಟ್ಬೇಕಾಗ್ತದೆ, ಅದನ್ನೇ ಇವ್ರಿಗೆ ಕಟ್ಟಿದ್ರಾಯ್ತು, ನಮ್ಗೆ ಯಾವ ವ್ಯತ್ಯಾಸನೂ ಆಗೋದಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ಹೌದು ಮಗಳೇ, ನಾವ್ ಯಾರಿಗೂ ಕೊಡೋದನ್ನ ಇವಳು ಕೊಟ್ರೆ ನಮ್ಗೆ ಅಂಗಡಿ ಆದ್ರೂ ಉಳಿತದಲ್ಲ, ಹಠ ಮಾಡ್ಬೇಡ್ವೆ, ಇದು ನಾವ್ ಒಪ್ಕೊಳ್ಳೋದ್ರಲ್ಲಿ ಜಾಣ್ತನ ಇದೆ. ನೀನ್ ಬೇಡ ಅಂದ್ರೆ ನಾವ್ ಹೊಟ್ಟೆಗೆ ಮಣ್ ತಿನ್ಬೇಕಾಗತ್ತೆ ನೋಡು, ನಮ್ ಜೀವನ ನಿನ್ ನಿರ್ಧಾರದ ಮೇಲೆ ನಿಂತಿದೆ ಅಮ್ಮ, ಯೋಚನೆ ಮಾಡಮ್ಮ ಅಂತ ಉಮಾ ಹೇಳ್ತಾರೆ. ಸರಿ ಆಯ್ತು ಬಿಡಿ, ನಿಮ್ಗೆಲ್ಲ ಅಂಗಡಿ ಮೇಲೆ ಎಷ್ಟು ಆಸೆ ಇದೆ ಅಂತ ಗೊತ್ತಾಯ್ತು, ನಿಮ್ಮಿಷ್ಟದಂತೆ ಆಗ್ಲಿ ಅಂತ ವೇದ ಹೇಳ್ತಾಳೆ. ಎಲ್ರು ಈಚೆ ಬರ್ತಾರೆ. ಬೇಗ ಬನ್ನಿ ದೊಡ್ಡವ್ರೆ, ನಂಗೆ ಮಾಡೋಕೆ ತುಂಬಾ ಕೆಲ್ಸ ಹುಟ್ಟು ಆಯ್ತಾ. ಅಲ್ಲ ಈಗ ಎಂತ ನೀವು ಒಪ್ಕೊಂಡು ಬುದ್ಧಿವಂತರಾಗ್ತೀರಾ ಅಥವಾ ದಡ್ರಾಗ್ತೀರಾ? ಬೇಡ್ವಾ ನಾನು ಹೋಗ್ಲಾ ಅಂತ ವಿಕ್ರಮ್ ಹೇಳ್ತಾನೆ. ನಮ್ಗೆ ಒಪ್ಪಿಗೆ ಇದೆ ಅಂತ ಜಯಣ್ಣ ಹೇಳ್ತಾರೆ. ನಂಗೆ ಗೊತ್ತುಂಟು ದೊಡ್ಡವ್ರೆ, ನಿಮ್ಗೆ ಒಪ್ಪಿಗೆ ಇದೆ ಅಂತ, ಯಾಕಂದ್ರೆ ಇದನ್ ಬಿಟ್ರೆ ಊಟಕ್ಕೆಲ್ಲ ಎಂತ ಮಾಡ್ತೀರಾ ಅಲ್ವಾ, ಆದ್ರೆ ನಂದು ಎರಡು ಕಂಡೀಷನ್ ಉಂಟು ಗೊತ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಕಂಡೀಷನ್ ಏನದು ಅಂತ ಜಯಣ್ಣ ಕೇಳ್ತಾರೆ. ಕಂಡೀಷನ್ ಏನದು ಅಂತ ಉಮಾ ಕೂಡ ಕೇಳ್ತಾರೆ. ಹೌದಮ್ಮ, ಒಂದೆರಡು ಕಂಡೀಷನ್ ಅಷ್ಟೇ. ಮೊದಲನೇದಾಗಿ ತಿಂಗಳಿಗೆ ಹದಿನೈದು ಸಾವಿರ ನಂಗೆ ಬಾಡಿಗೆ ಕೊಡ್ಬೇಕು. ನೀವು ಅಂತ ನಾನು ನಿಮ್ಗೆ ಕಡಿಮೆ ಹೇಳ್ತಾ ಇರೋದು ಗೊತ್ತಾಯ್ತಾ, ಬೇರೆಯವರಾಗಿದ್ರೆ ಜಾಸ್ತಿ ಹೇಳ್ತಾ ಇದ್ದೆ. ಡೀಲಾ ನೋಡಿಲ್ಲ, ಬೇಗ ಹೇಳ್ಬಿಡಿ ಅಂತ ವಿಕ್ರಮ್ ಹೇಳ್ತಾನೆ. ಏಯ್, ಹತ್ತು ಲಕ್ಷ ಲೀಸ್ಗೆ ಕೊಟ್ಟಾಗಿದೆ ಅಲ್ವಾ, ಮತ್ತೆ ಯಾಕೆ ಹದಿನೈದು ಸಾವಿರ ಕೊಡ್ಬೇಕಂತ ಹೇಳುದು ಅಂತ ವೇದ ಹೇಳ್ತಾಳೆ. ನೀನ್ ಎಂತದ, ನೀನ್ ಕೊಟ್ಟಿರೋದು ಹಳೆ ಓನರ್ಗೆ, ಈಗ ಹೊಸ ಓನರ್ ಯಾರು ಹೇಳು? ನಾನಲ್ವಾ ಹೊಸ ಓನರ್. ಹದಿನೈದು ಸಾವಿರ ಕೊಟ್ರೆ ಅಂಗಡಿ ನಿಂಗೆ ಸಿಗ್ತದೆ, ಬೇಕಾ ಬೇಡ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಬರೀ ಮೋಸ ಇದು, ಹದಿನೈದು ಸಾವಿರ ನಮ್ಗೆಂತ ಹಣ ಗಿಡದಲ್ಲಿ ಬೆಳೆಯೋದಾ? ನಾವು ಕಷ್ಟಪಟ್ಟು ದುಡಿದಿದ್ದೆಲ್ಲ ನಿನ್ ಎದೆ ಮೇಲೆ ಸುರಿಲಿಕ್ಕ? ನಾನು ಹೇಳ್ದೆ ಪಾಪ ನಿಮ್ಗೆ, ಇವ್ನ ಏನಾದ್ರೂ ಒಂದ್ ಪ್ಲಾನ್ ಮಾಡಿರ್ತಾನೆ ಅಂತ ನಾನು ಹೇಳ್ದೆ ನಿಮ್ಗೆ, ನೀವೇ ನನ್ ಮಾತ್ ಕೇಳಲಿಲ್ಲ ಅಂತ ವೇದ ಹೇಳ್ತಾಳೆ. ನೋಡ, ನೀನ್ ಹಣನ ಗಿಡದಲ್ಲಾದ್ರೂ ಬೆಳ್ಸು, ಮರದಲ್ಲಾದ್ರೂ ಬೆಳ್ಸು, ನಂಗದು ಬೇಕಾಗಿಲ್ಲ ಆಯ್ತಾ, ಇದು ನನ್ನ ರೂಲ್ಸ್, ನನ್ನ ಪ್ರಕಾರನೇ ನಡೆಯೋದು. ಹಾಗೆ ಇನ್ನೊಂದು ಅಡ್ವಾನ್ಸ್ ಅಂತ ಎರಡು ಲಕ್ಷ ಎರಡು ಲಕ್ಷ ಕೊಡ್ಬೇಕಾಯ್ತಾ, ಅದು ಇವಾಗ್ಲೇ ಅಂತ ವಿಕ್ರಮ್ ಹೇಳ್ತಾನೆ. ಇದೇ ಒಳ್ಳೆ ಸಮಯ, ಇವರನ್ನ ನಾನ್ ಮುಷ್ಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಇದಕ್ಕಿಂತ ಒಳ್ಳೆ ಸಂದರ್ಭ ಸಿಗುದಿಲ್ಲ ಅಂತ ದೇವಕಿ ಹೇಳ್ತಾರೆ. ಏನಮ್ಮ ಹಂಗಂದ್ರೆ ಅಂತ ಐಶು ಕೇಳ್ತಾಳೆ. ಹಾಗಂದ್ರೆ ಇವ್ರಿಗೀಗ ಹಣದ ಅವಶ್ಯಕತೆ ಇದೆ, ಅದೇ ನಾನಿವಾಗ ಅವ್ರಿಗೆ ಹಣ ಕೊಟ್ರೆ ನಾನ್ ಹೇಗೆ ಹೇಳ್ತೀನೋ ಹಾಗೆ ಅವರು ಕೇಳ್ತಾರೆ ಅಂತ ಹೇಳಿ ದೇವಕಿ ಹೋಗಿ ದುಡ್ಡು ತಗೊಂಡ್ ಬರ್ತಾರೆ. ನಿಮ್ ಕಷ್ಟ ನಂಗೆ ಅರ್ಥ ಆಗ್ತದೆ ದೊಡ್ಡವ್ರೆ, ಒಂದ್ ಕೆಲ್ಸ ಮಾಡೋಣ, ಈ ಡೀಲ್ನ ಕ್ಯಾನ್ಸಲ್ ಮಾಡ್ಬಿಡೋಣ ಅಂತ ವಿಕ್ರಮ್ ಹೇಳ್ತಾನೆ. ಇರಿ ಇರಿ ಸ್ವಲ್ಪ ಇರಿ, ನನ್ ಜೀವನಕ್ಕೆ ಆ ಅಂಗಡಿನೇ ಆಧಾರ, ನಾನ್ ನಿಮ್ಗೆ ಆ ದುಡ್ಡನ್ನ ಹೊಂದಿಸ್ಕೊಡ್ತೀನಿ, ಸ್ವಲ್ಪ ಸಮಯ ಕೊಡಿ ನಂಗೆ ಅಂತ ಜಯಣ್ಣ ಹೇಳ್ತಾರೆ. ದೊಡ್ಡವ್ರೆ ಸ್ವಲ್ಪ ಗಿಲ್ಪ ಅಂತ ಟೈಮ್ ಕೊಡೋಕ್ ಆಗಲ್ಲ, ಇವತ್ ಕೊಟ್ರೆ ಡೀಲ್ ಓಕೆ, ಇಲ್ಲ ಅಂದ್ರೆ ಬೇಡ ಬಿಟ್ಟಾಕಿ ಅಂತ ಹೇಳಿ ವಿಕ್ರಮ್ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ದೇವಕಿ ಬಂದು ಅಣ್ಣ ಅಂತ ಕೂಗ್ತಾಳೆ. ಎರಡು ಎರಡು ಲಕ್ಷ ಉಂಟು ತಗೊಳ್ಳಿ ಅಣ್ಣ, ಇದನ್ನ ಇವ್ರ ಅಂಗಡಿ ಅಡ್ವಾನ್ಸ್ ಅಂತ ಅನ್ಕೊಳ್ಳಿ ಅಂತ ದೇವಕಿ ಹೇಳ್ತಾರೆ. ಮೊನ್ನೆ ತುಂಬಾ ಹಾರಾಡ್ತಾ ಇದ್ದವ್ರು ನೀವೇ ಅಲ್ವಾ ಅಂತ ವಿಕ್ರಮ್ ಕೇಳ್ತಾನೆ. ಹೌದೌದು, ನಾನು ವೇದ ಇದ್ದಾಳಲ್ಲ ಅವಳ ಚಿಕ್ಕಮ್ಮ ಅಂತ ದೇವಕಿ ಹೇಳ್ತಾರೆ. ಮದ್ವೆ ಗೆಟಪ್ ನಲ್ಲಿ ಇದ್ಲಲ್ಲ ಆ ತಾಯಿ ತಾನೆ ಅಂತ ವಿಕ್ರಮ್ ಕೇಳ್ತಾನೆ. ನೀವರೆಲ್ಲ ಸೇರಿ ನನ್ನ ಮಗಳ ಮದ್ವೆ ಹಾಳ್ ಮಾಡಿದ್ರಲ್ಲ, ಆ ಮಗಳ ನತದೃಷ್ಟ ತಾಯಿ ನಾನೇ, ತಗೊಳ್ಳಿ ಅಣ್ಣ ಅಂತ ದೇವ ಕೇಳ್ತಾಳೆ. ಚಿಕ್ಕಮ್ಮ ನೀವು ಅಂತ ವೇದ ಕೇಳ್ತಾಳೆ. ವೇದ ನೀನ್ ಸುಮ್ನೆ ಇರು ಅಣ್ಣ, ನಿಮ್ಗೆ ನಮ್ಮೋರು ತಮ್ಮೋರು ಅಂತ ಯಾರೂ ಇಲ್ಲ, ಆದ್ರೆ ನೋಡಿ ನಮ್ಮವರೆಲ್ಲ ಇಷ್ಟು ಕಷ್ಟದಲ್ಲಿರುವಾಗ ನಾನು ಸಹಾಯ ಮಾಡ್ಲಿಲ್ಲ ಅಂದ್ರೆ ಇನ್ಯಾರು ಸಹಾಯ ಮಾಡ್ತಾರೆ ಹೇಳಿ ಅಣ್ಣ. ಪಾಪ ವೇದ ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ ಅಣ್ಣ, ಕೈ ಮುಗ್ದು ಕೇಳ್ತೇನೆ, ಇದೊಂದು ಹಣ ತಗೊಳ್ಳಿ, ಅವರಿಗೆ ಅಂಗಡಿ ಓಪನ್ ಮಾಡ್ಲಿಕ್ಕೆ ಒಂದು ಸಹಾಯ ಮಾಡಿ ದಯವಿಟ್ಟು ಅಣ್ಣ ಅಂತ ದೇವ ಕೇಳ್ತಾಳೆ. ವಿಕ್ರಮ್ ದುಡ್ಡೆಲ್ಲ ಇಸ್ಕೊಂಡು ಪೇಪರ್ ಕೊಟ್ಟು ಸೈನ್ ಮಾಡು ಅಂತ ವೇದ ಹೇಳ್ತಾನೆ. ವೇದ ಏನಮ್ಮ ನೋಡ್ತಾ ನಿಂತಿದ್ಯಾ, ಸೈನ್ ಮಾಡಮ್ಮ ಅಂತ ಜಯಣ್ಣ ಹೇಳ್ತಾರೆ. ವೇದ ಪೇಪರ್ ಇಸ್ಕೊಂಡೋಗಿ, ಪಪ್ಪ ನನ್ ಮಾತ್ ಕೇಳಿ ಪಪ್ಪ, ಇದೆಲ್ಲ ಬೇಡ ಪ್ಲೀಸ್ ಅಂತ ಹೇಳ್ತಾಳೆ. ಈಗ ನಮ್ಗೆ ಬೇರೆ ದಾರಿ ಇಲ್ಲಮ್ಮ, ದಯವಿಟ್ಟು ಸೈನ್ ಮಾಡು ವೇದ ಅಂತ ಜಯಣ್ಣ ಹೇಳ್ತಾರೆ. ತುಂಬಾನೇ ಕೋಪ ಮಾಡ್ಕೊಂಡು ವೇದ ಸೈನ್ ಮಾಡ್ತಾಳೆ. ಈಗ ನಾವು ಅಂಗಡಿಗೆ ಹೋಗ್ಬೋದಲ್ವಾ ಅಂತ ಜಯಣ್ಣ ಕೇಳ್ತಾರೆ. ಹೋಗ್ಬೋದು ದೊಡ್ಡವ್ರೆ, ಆದ್ರೆ ಇನ್ನ ಒಂದ್ ಕಂಡೀಷನ್ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಇನ್ನ ಒಂದ್ ಕಂಡೀಷನ್ ಅಂತ ಜಯಣ್ಣ ಕೇಳ್ತಾರೆ. ಹೌದು ದೊಡ್ಡವ್ರೆ, ನಿಮ್ ಮಗಳು ನನ್ ಜೊತೆ ಬರ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಎಂತ ಮಾತಾಡ್ತೀಯಪ್ಪ ನೀನು, ನೀನ್ ಹೇಳ್ದಂಗೆಲ್ಲ ಕೇಳ್ತೇವೆ ಅಂತ ನನ್ ಮಗಳ ವಿಷಯಕ್ಕೆ ಏನಾದ್ರು ಬಂದ್ರೆ ನಾನ್ ಸುಮ್ನೆ ಇರಲ್ಲ, ನಾವು ಮರ್ಯಾದೆಗೆ ಎದುರೋ ಜನ, ಹಿಂಗೆಲ್ಲ ಮಾತಾಡಿ ನಮ್ ಮರ್ಯಾದೆ ತೆಗಿಬೇಡ ಆಯ್ತಾ ಅಂತ ಉಮಾ ಹೇಳ್ತಾರೆ. ಅಲೋ ಅಮ್ಮ ಒಂದ್ ನಿಮಿಷ, ನನ್ನ ಮಾತಿನ್ನ ಮುಗ್ದಿಲ್ಲ ಆಯ್ತಾ, ನೀವ್ಯಾಕೆ ನಿಮ್ ಮಗಳ ತರ ಆಡೋದು? ಹೆಣ್ಣು ಮಕ್ಳು ಅಂದ್ರೆ ನಂಗೆ ತುಂಬಾ ಗೌರವ ಉಂಟು ಆಯ್ತಾ, ಸ್ವಲ್ಪ ನನ್ ಮಾತನ್ನ ಕಂಪ್ಲೀಟ್ ಮಾಡ್ತೀನಿ, ನಿಮ್ ಮಗಳಿಗೆ ಎಂತ ಸಹ ಆಗುದಿಲ್ಲ, ಹೇಗ್ ಕರ್ಕೊಂಡ್ ಹೋಗ್ತೀನೋ ಹಾಗೆ ಕರ್ಕೊಂಡ್ ಬಂದ್ ಬಿಡ್ತೀನಿ, ಆ ಜವಾಬ್ದಾರಿ ನಂದು ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ಎಲ್ಲಿಗೂ ಬರೋದಿಲ್ಲ ಅಷ್ಟೇ ಅಂತ ವೇದ ಹೇಳ್ತಾಳೆ. ಬರೋದಿಲ್ಲ ಅಂದ್ರೆ ಬಿಡೋರ್ ಯಾರು, ಅದ್ರ ಮೇಲೂ ಬರೋದಿಲ್ಲ ಅಂದ್ರೆ ಅಂಗಡಿ ಸಿಗುದಿಲ್ಲ ಅಷ್ಟೇ, ಸುಮ್ನೆ ಆಟ ಮಾಡ್ಬೇಡ ನಡಿ ಅಂತ ವಿಕ್ರಮ್ ಹೇಳ್ತಾನೆ. ಇವಳು ಎಲ್ಲಿಗ್ ಬರ್ಬೇಕಾ ಅಂತನಾದ್ರೂ ಹೇಳಪ್ಪ ಅಂತ ಜಯಣ್ಣ ಕೇಳ್ತಾರೆ. ಸ್ಟೇಷನ್ಗೆ ಕೊಟ್ಟಿರೋ ಕಂಪ್ಲೇಂಟ್ ನ ವಾಪಸ್ ತಗೋಬೇಕಲ್ವಾ, ಬಾ ಹೋಗೋಣ, ಬರೋದಿಲ್ಲ ಅಂದ್ರೆ ಬಿಡೋದ್ಯಾರು ಬಾ ಅಂತ ಹೇಳಿ ಎಳ್ಕೊಂಡ್ ಹೋಗ್ತಾನೆ. ಅಲ್ಲಿಂದ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ ಬಂದು ಎಂತ ನೋಡ್ತಾ ಇದೀಯಾ, ನೋಡಿದ್ ಸಾಕು ಇಳಿದ್ ಬಾ ಅಂತ ಹೇಳಿ ವಿಕ್ರಮ್ ಹೋಗ್ತಾನೆ. ವೇದ ಅಪ್ಪ ಹೇಳಿರೋದೆಲ್ಲ ನೆನ್ಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗ್ ಬರ್ತಾಳೆ. ಅವತ್ತು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟೋಳು ನೀನೇ ಅಲ್ವಾ, ಇವಾಗ ಏನಾಯ್ತು ಅಂತ ಮಲ್ಲಿಕಾರ್ಜುನ್ ಕೇಳ್ತಾರೆ. ಸಾಹೇಬ್ರೆ ಎಂತ ಅಲ್ಲ ಎಂತ ಅಂತ ಯಾಕೆ ಇಷ್ಟೊಂದ್ ಗಡಿಬಿಡಿ ಆಗ್ತಾ ಇದ್ದೀರಾ, ವಿಷಯ ಹೇಳ್ತಾಳೆ, ಒಂದ್ ನಿಮಿಷ ಇರಿ, ನೀನೆಂತದ ಮುಖ ನೋಡೋದು, ವಿಷಯ ಹೇಳ ಅಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಏನಾಯ್ತಮ್ಮ ಹೇಳು ಏನಾಯ್ತಂತ ಅಂತ ಮಲ್ಲಿಕಾರ್ಜುನ್ ಕೇಳ್ತಾರೆ. ಸರ್ ಅದು ನನ್ ಕಂಪ್ಲೇಂಟ್ ನಾವು ವಾಪಸ್ ತಗೋಬೇಕಿತ್ತು ಅಂತ ವೇದ ಹೇಳ್ತಾಳೆ. ಏನಮ್ಮ ಕಂಪ್ಲೇಂಟ್ ವಾಪಸ್ ತಗೊಂತೀಯಾ, ನಿಂಗೇನು ಮಂಡೆ ಸರಿ ಇಲ್ವಾ, ಅವತ್ತು ನಾನು ಅಷ್ಟು ಬುದ್ಧಿ ಹೇಳ್ದೆ ನಿಂಗೆ, ಅಷ್ಟು ಉದ್ದುದ್ದ ಮಾತಾಡ್ದೆ, ಇವತ್ತೇನು ಕಂಪ್ಲೇಂಟ್ ವಾಪಸ್ ತಗೊಳ್ತಾ ಇದೀಯಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಸಾಹೇಬ್ರೆ ಕೆಲವೊಂದ್ ವಿಷಯನ ಯಾರು ಹೇಳ್ಬೇಕು ಅವರೇ ಹೇಳ್ಬೇಕಾಯ್ತಾ, ಅದೆಂತದು ಇದೆಯಲ್ಲ ಶಂಕದಿಂದ ಬಂದ್ರೇನೆ ತೀರ್ಥ ಅಂತ, ನೀವು ಊದಿದ್ ಶಂಕ ಟುಸ್ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಸರ್ ಪ್ಲೀಸ್ ನನ್ ಕೇಸ್ನ ವಾಪಸ್ ತಗೊಳ್ಳೇಬೇಕು ಸರ್ ಅಂತ ವೇದ ಹೇಳ್ತಾಳೆ. ನಿಮ್ ಹಣೆ ಬರಹ ಇಷ್ಟೇ, ನಿಮ್ ಪೌರುಷ ಎಲ್ಲ ನಮ್ಮ ಹತ್ರ ಮಾತ್ರ. ಮೊದಲು ನೀನ್ ಇಲ್ಲಿ ಬಂದಾಗ ನಿನ್ನ ಹಾರಾಟ ನೋಡಿ ನೀನು ಧೈರ್ಯವಂತ ಹುಡುಗಿ ಅನ್ಕೊಂಡೆ, ಇವಾಗ ನೋಡಿದ್ರೆ ಸೈಲೆಂಟ್ ಆಗಿ ಬಂದು ನನ್ನ ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಿದ್ಯಲ್ಲ, ಎಲ್ಲೋಯ್ತು ನಿನ್ ಧೈರ್ಯ, ಟುಸ್ ಆಗೋಯ್ತಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಸರ್ ಪ್ಲೀಸ್ ನನ್ ಕಂಪ್ಲೇಂಟ್ ವಾಪಸ್ ತಗೊಳ್ಳೇಬೇಕು ಅಂತ ವೇದ ಹೇಳ್ತಾಳೆ. ಏನಮ್ಮ ಸ್ಟೇಷನ್ ಅಂದ್ರೆ ತಮಾಷೆನಾ ನಿನ್ಗೆ, ಬೇಕಾದಾಗ ಬಂದು ಕಂಪ್ಲೇಂಟ್ ಕೊಡ್ತೀರಾ, ಬೇಡ ಅಂದಾಗ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಕ್ಕೆ ಇದೇನ್ ಆಟನಾ? ಅವತ್ತು ನಿಂಗೆ ನಾನು ಹಣ ಕೊಟ್ಟೆ, ದೊಡ್ಡ ವೇದ ಅಂತಾನೆ ಮಾತಾಡಿದೀಯಾ, ಇವಾಗ ಏನಾಯ್ತಮ್ಮ, ಅದಕ್ಕಿಂತ ಜಾಸ್ತಿ ಕೊಟ್ರ ಇವ್ರು ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಸಾರಿ ಸರ್, ಇದೆಲ್ಲ ನನ್ನಿಂದಾನೇ ಆಗಿದ್ದು, ನಾನು ಹೀಗೆಲ್ಲ ಮಾಡ್ಬಾರ್ದಿತ್ತು, ಇನ್ ಯಾವತ್ತೂ ಈ ತರ ಎಲ್ಲ ಮಾಡಲ್ಲ ಸರ್ ನಾನು, ಪ್ಲೀಸ್ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ವೇದ ಕೇಳ್ತಾಳೆ. ಅದೆಲ್ಲ ಆಗಲ್ಲ ರೀ, ನಾನು ಎಫ್ ಐ ಆರ್ ಮಾಡಿ ಆಗಿದೆ, ಕೋರ್ಟ್ ನಲ್ಲಿ ಕೇಸ್ ನಡೀತದೆ, ನೀವು ಅಲ್ಲಿ ಕೂಡ ಬರ್ಬೇಕಾಗ್ತದೆ, ಇವಾಗ ನೋಡಿದ್ರೆ ಇಲ್ಲಿ ಬಂದು ನಾನು ಕೇಸ್ ವಾಪಸ್ ತಗೊಂತೇನೆ ಅಂತ ಹೇಳ್ತಿದಿರಲ್ಲ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಸಾಹೇಬ್ರೆ ಎಂತ ಮಾಡೋದು ಹೇಳಿ, ನಿಮ್ಮ ಉರಿ ಉಂಟಲ್ಲ ನಂಗೆ ಅರ್ಥ ಆಗ್ತದೆ, ಅವತ್ತೆಂತದು ಹೇಳಿದ್ರಲ್ಲ ಬಳೆ ಹಾಕು ಅಂತ, ಆ ಬಳೆ ನಿಮ್ ಕೈಗೆ ಸೂಟ್ ಆಗ್ತದ ಅಂತ ಒಂದ್ಸಲ ಚೆಕ್ ಮಾಡ್ಸಿ ಆಯ್ತಾ. ಅಲ್ಲ ಅವಳೇ ಹೇಳ್ತಾ ಇದ್ದಾಳೆ, ನಿಮ್ದೆಂತ ಮಂಡೆ ಬಿಸಿ, ಒಂದ್ ಸ್ವಲ್ಪ ನಿಮ್ಗೆ ಸ್ಟ್ರಾಂಗ್ ಮಾಡಿದ್ರೆ ಸರಿ ಹೋಗ್ತದ ಅನ್ಸುತ್ತೆ, ಒಂದ್ ನಿಮಿಷ ಇರಿ ಅಂತ ಹೇಳಿ ವಿಕ್ರಮ್ ಫೋನ್ ಎತ್ಕೊಂತಾನೆ. ಹೇ ನಾನ್ ಸುಮ್ನೆ ಮಾತಿಗೆ ಹೇಳ್ದೆ ಅಷ್ಟೇ, ನೋಡಮ್ಮ ವೇದ, ನಾನೇನಷ್ಟು ದಡ್ಡ ಅಲ್ಲ, ನಿಮ್ಮಂತ ಮಿಡಲ್ ಕ್ಲಾಸ್ ಜನರ ಕಂಪ್ಲೇಂಟ್ ತಗೊಂಡು ಅದನ್ನ ಕೋರ್ಟಿಗೆ ಕಳ್ಸಿ ಪ್ರಾಬ್ಲಮ್ ತಂದ್ಕೊಳಕ್ಕೆ ನಿಮ್ಮ ಯೋಗ್ಯತೆ ಇಷ್ಟೇ, ಹಣಕ್ಕೋ ಭಯಕ್ಕೋ ವಾಪಸ್ ಬಂದೇ ಬರ್ತೀರಾ, ಮೊದ್ಲಿಗಿದ್ದ ಹಬ್ಬರ ಇವಾಗ ಇರಲ್ಲ, ಇದೆಲ್ಲ ಗೊತ್ತಿಲ್ಲದೆ ಸುಮ್ನೆ ಸತ್ಯ ನ್ಯಾಯ ಅಂತ ಹೋಗಿ ಹೀಗೆ ಮರ್ಯಾದೆ ಕಳ್ಕೊಳಕ್ ಹೋಗ್ಬೇಡಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನೀವು ಅಷ್ಟೇ ಸಾಹೇಬ್ರೆ, ಕೆಲವೊಂದ್ಸರಿ ಕಂಪ್ಲೇಂಟ್ ತಗೋಬೇಕಾದ್ರೆ ಎದುರುಗಡೆ ಯಾರಿದ್ದಾರೆ ಅಂತ ಯೋಚನೆ ಮಾಡಿ ತಗೋಬೇಕಾಯ್ತಾ. ಇನ್ನೊಂದೆಂತ ಗೊತ್ತಾ, ನಿಮ್ಮ ಈ ಯೂನಿಫಾರ್ಮ್ಗೆ ವಾರಂಟಿ ಇಲ್ಲ, ಆದ್ರೆ ನನಗ್ ಮಾತ್ರ ಗ್ಯಾರಂಟಿಯಾಗಿ ಕದರ್ ಇದೆ, ನೆನ್ಪಲ್ಲಿ ಇಟ್ಕೊಳ್ಳಿ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಕಾನ್ಸ್ಟೇಬಲ್ ನ ಕರೆದಿ ಆ ಹುಡ್ಗಿ ಕೊಟ್ಟಿರೋ ಕಂಪ್ಲೇಂಟ್ ನ ವಾಪಸ್ ತಗೊಳ್ಳಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ವೆರಿ ಗುಡ್ ಸಾಹೇಬ್ರೆ, ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾಯ್ತಾ. ಅದೆಂತ ಗೊತ್ತುಂಟಾ, ನಮ್ಮ ಮಾತಲ್ಲಿ ಒಂದು ಗತ್ತುಂಟು. ನೋಡ ಬೇತಾಳ, ನಿಮ್ಮ ಮನೆವರೆಗೂ ಡ್ರಾಪ್ ಮಾಡೋ ಪಾಲಿಸಿ ನನ್ನ ಹತ್ರ ಇಲ್ಲ ಆಯ್ತಾ, ನಂಗೆ ತುಂಬಾ ಕೆಲಸ ಉಂಟು, ನಾನು ಹೋಗ್ತೇನೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನಿಮ್ಮಂತವ್ರಿಗೆ ಸಪೋರ್ಟ್ ಮಾಡ್ತೇವಲ್ಲ, ನಮ್ಗೆ ತಲೆ ಸರಿ ಇಲ್ಲ, ಹೋಗ್ರಿ ಆಚೆ ಅಂತ ಇನ್ಸ್ಪೆಕ್ಟರ್ ಬೈತಾರೆ. ಸಾರಿ ಸರ್, ತಪ್ಪಾಯ್ತು ಅಂತ ಹೇಳಿ ವೇದ ಬರ್ತಾಳೆ. ಬಾಮ ಇಲ್ಲಿ ಸೈನ್ ಮಾಡು ಅಂತ ಕಾನ್ಸ್ಟೇಬಲ್ ಕರೀತಾರೆ. ವೇದ ಬಂದು ಸೈನ್ ಮಾಡಿ ಈಚೆ ಬರ್ತಾಳೆ. ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.